Akashvani Mangalore. ಅರುಣಾಬ್ಜ ಕವಿ ಬರೆತಿನ tulu ಮಹಾಭಾರತ ಕಾವ್ಯದ ವಾಚನ ವ್ಯಾಖ್ಯಾನ.
tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು.
ವಾಚನ ಮಲ್ಪುನಾರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ.
ಆ ಕುಳೆ ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿ.
ಶತಶೃಂಗ ಪರ್ವತೊಡು ಮಾದ್ರಿನ ಪೊರ್ಲುನು ತೂದು ಮರ್ಲಾಯಿನ ಪಾಂಡು ಆಲೆನು ಬಲತ್ಕಾರೋಡು ಅರಾತು ಪತ್ತದು ರಮಿಸಿ ಲೆಕ್ಕೊನೇ ಸೈತ್ತು ಪೋಯಿ. ಮಾದ್ರಿ ಪಾಂಡುನ ಕಾಷ್ಟೊಡು ಸಂತೋಷಡೆ ಸಹಗಮನ ಮಲ್ತಲು.
ಮುನಿಕುಳು ಆಪಳೆ ಪಾಂಡು ತನಯರು ಐವರೆನು ಅಗ್ಗೆ ವನಿತೆ ಕೂಡ ಉಳಿತೊಂಡು ಮಗಳ್ಯೋರ್ ಆಗುಳು ಜನಪಟ ಆಗುಳು ವರ್ಪೇರು ಎನುಕೀ ವಾರ್ತೆನು ನುಂಬೆ ಪಿನ್ಪೋವೆರೆ ಒರಿ ವಿಪ್ರನ ಕಡೊಯರುವೇಗೋ ಒರಿ ವಿಪ್ರನ ಕಡೊಯರುವೇಗೋ.
ಋಷಿಕ್ಲು ಕುಂತಿಲ್ಲ ಜೋಕುಲೆಲ್ಲ ಲೆತ್ತೊಂದು ಗಜಪುರಕ್ಕು ಬತ್ತಿರು. ಹಸ್ತಿನಾವತಿದ ಅರಸುಗು ಮುಕ್ಲು ಅಂಚ ಬರ್ಪಿನ ಸುದ್ದಿನ ಒರಿ ಬ್ರಾಣನು ದುಂಬೇ ಕಡ್ಪುಡ್ದು ತೆರಿಪಾಯರು. ಧೃತರಾಷ್ಟ್ರೇ ತನ್ನ ಮೆಗಿ ಪಾಂಡುನ ಜೋಕ್ಲೆನು ತೂದು ಭಾರೀ ಸಂತೋಷ ಪಡೆಯೆ. ಭೀಷ್ಮಾದಿಕುಲೆಗ್ಲಾ ತಾನ್ಲಾ ಬತ್ತಿನ ಬ್ರಾಣೆರನ್ನು ಮಾನಿತದು ಎಡ್ಡೆ ದಿನ ತೂದು ಮತಿಮಾನುಕುಲಾಯಿನ ಋಷಿಕ್ಲೆನು ಅರಮನೆಕ್ಕು ಲೆತೊಂದು ಬತ್ತೇರು. ಅರಮನೆಟ್ಟು ಧೃತರಾಷ್ಟ್ರೇ ಭೀಷ್ಮೇರು ಬೇತೆ ಅರಸುಲು ವಿದುರೆ ಮುಕುಲು ಮಾತ ನೆರೆದುಪ್ಪುನಗ ಪಾಂಡುವನೊಟ್ಟು ಆಚರಿತ್ತೊಂದಿತ್ತಿನ ಸಂಗತಿನ ಮಾತ ಆ ಋಷಿಕ್ಲು ವಿವರವಾದ ಪಂಡೆರು. ಬೊಕ್ಕ ಧೃತರಾಷ್ಟ್ರೇ ಮೆಗಿ ಪಾಂಡುಗು ಕುಡೊರ ಉತ್ತರ ಕ್ರಿಯೋಲೆನು ಮನ್ವಾದು ವಿಶೇಷವಾಯಿನ ಕಜ್ಜೋ ಕರಿಪಾದು ಆಯಗು ಎಡ್ಡೆ ಗತಿ ತಿಕ್ಕು ಲೆಕ್ಕೊ ಮನ್ಪಾಯಿ. ಜೋಕ್ಲೆನು ರಕ್ಷಣೆ ಮಲ್ಪುನ ಕೆಲಸನು ಭೀಷ್ಮೇರು ವಹಿಸೊಂಡೆರು. ಅಂಚ ಅಕ್ಲು ಮಾತ ಸುಕೊಟ್ಟಿತ್ತೆರು. ನನ ದುಂಬುಗು ಬರಿಯರೆ ಇತ್ತಿನೇನು ತೆರಿಯೊಂದು ಒಂಜಿ ದಿನೋ ವೇದವ್ಯಾಸರು ಆಡೆಗು ಬತ್ತದು ಅಪ್ಪೆ ಯೋಜನ ಗಂದಿನ ಲೆತ್ತದು, ಅಪ್ಪೆ ನಂಕ್ ನನ ಮೂಲು ಸರಿ ಬರಂದು, ನನ್ನ ಕ್ರಮೇಣ ಕೌರವ ಪಾಂಡವರಿಗು ಪಗೆ ಬಲತ್ತದು ತನ್ಕುಲು ತನ್ಕುಲೆನ ಉಲಾಯಿ ಹಾಕೊನ್ವೆರು. ದುಂಬುಗು ಕಲಿಕಾಲದ ಶಕ್ತಿಡ್ದಾತ್ರ ಕಾಲವೈರೋ ಎಡ್ಡೇನೋ ಹೆಚ್ಚಿದು ಅರಸುಲೇನು ಮಾತ ಕೆರ್ಪಾವು ಅಮ್ಮ.
ಯುಗಧರ್ಮಗು ಅನುಸಾರವಾದ ವಡಪುಟ್ಟುಲೇ ಪಗೆಕ್ಲಾವೇರಂದು ಅಪ್ಪೆನು ಗುಟ್ಟುಡು ಲೆತ್ತದು ಸ್ಪಷ್ಟವಾದ ಪಂಡೆರು. ಮಗೆ ಪಂಡಿ ಪಾತೆರನು ಪಿಂದುತು ಯೋಜನಗಂಧಿ ಬೇಗ ತನ್ನ ಮರ್ಮಾಲಡೆಕ್ಲೆನು ಲೆತ್ತೊಂದು ಸದ್ಗತಿ ಪಡೆವನ್ಯರಗಾದು ಮಹಾವಿಷ್ಣುನು ಉಪಾಸನೆ ಮನ್ಪುಕೋಂದು ಮಾತೆರೆಡ್ಲ ಅಪ್ಪಡೆದೆತ್ತೊಂದು ಬದರಿಕಾಶ್ರಮಗು ಪೋಯೆರು. ಮೂಲು ದುಂಬುಗು ಅರಸುಲಾಪಿನ ರಡ್ಡು ಪುಂಡುಲ್ಲ ಅಕಲಾಕ್ಲೇನ ಉಲಾಯಿಡೇ ಗೊಬ್ಬೊಂದಿತ್ತೆರು. ಅರುಣಾಬ್ಜೆರು ಆರೆನ ಕಾಲತ ಗೊಬ್ಬುತ ಒಂಜಿ ಪಟ್ಟಿ ಕೊರ್ಪೆರು. ಗಿಡಿಯೇ, ಬದ್ದೆಯ, ಕಂಬೊಂತುಡೆ, ಕೋಟೆ, ಕಣ್ಮುಚ್ಚಿಲು, ಗಿಡೆ ಕೃಷ್, ಕಡುಕೈಟ್, ಮರಿಯಾಟ, ಅಡೆಪೋ, ಬಳ್ಪುಕಿ ಪಲ್ಲಿ, ಸಂಜೆ, ಮುಂಡುಪಾಡ್ದು ಒಂಜಿ ಗೊಬ್ಬು, ಪಂಜಿ ಕುಂಬುಟೆ ಪನ್ಪಿ ಬೇತೆ ಬೇತೆ ಗೊಬ್ಬುಲೇಟು ಮಾತೆರ್ಲ ಒಂಜಾದು ಗೊಬ್ಬೊಂದಿತ್ತೆರು. ಭೀಮೆ ಮಾತ್ರ ಈ ಆಟೊಲೆಡು ಭಾರೀ ಉಸಾರು. ಆಯನ ಸ್ವಭಾವನೇ ಕಡ್ಪೊ ಬಾಸೆ ಪಾಡೊಂದು ಅಕ್ಲೇನು ಮುತ್ತುದು ತರೆ ಪತ್ತು ಒಯ್ತದು ಅರೆಬ್ಬಾಯಿ ಪತ್ತಾಪೆ. ಕೌರವೇರು ನೂರು ಜನಕ್ಕಲು ಆಯವರೀಯನೆ ಯಾವು ಎದುರು ಉಂತುಡು ಬಲ್ಲೇಂದು ಅಕ್ಲೇನು ಲೆಪ್ಪೆ. ಜನಮೇಜಯಗು ವೈಶಂಪಾಯರೆಗು ಪನ್ಪೆರು, ಜನಮೇಜಯ ವರ ಕುರುಕ್ಕುಲು ಮಾತ ಸೇರೊಂದು ಭೀಮಗು ಪಣಂದೆ ಪೋದು ಹಸ್ತಿನಾಪುರೊಡ್ದು ಪಿದಯಿತ್ತಿನ ಪ್ರಮಾಣ ಕೋಟಿ ಪನ್ಪಿ ಮರಕ್ಲೆ ಪುಂಡುಡು ಏರ್ಲಾ ತೆರಿಯಂದಿಲೆಕ್ಕೊ ಬಡತ್ತದು ಕುಲ್ಯರು. ಭೀಮ ಅವಳು ಮೂಲು ಅಕ್ಲೆನು ನಾಡ್ದು ಮಾತೇರ್ಲಾ ಬಡತ್ತದು ದೆಂಗೊಂದಿತ್ತಿನ ಮರನು ಪತ್ತದು ಆಡ್ಪಾರಾನಗ ಮಲೇದು ಮಾರಿ ಗಾಳಿ ಬೀಜಿಲೆಕ್ಕೊನೆ ಮರಕ್ಲುಲ ಪರಂದುಲ ಉದ್ರುಪಿಲೆಕ್ಕೊನೆ ಅಕ್ಲು ಮಾತ ತಿರ್ತು ಬೂರಿಯರು. ಅಕ್ಲೆನ ಮೈ ಮಾತ ಉಡೆಂಡು ನೆತ್ತೆರು ಬತ್ತುಂಡು. ಧೃತರಾಷ್ಟ್ರಗು ಬುಲಿತೊಂದು ತೆರಿಪ್ಪಾಯರು, ಮೂರುಕ್ಕೆ ಭೀಮೆ ಬೇತನೇ ಉಪ್ಪಡು ಎಂಕ್ಲೊಟ್ಟಿಗೆ ಬೊಡ್ಚಿ ನಿಕ್ಲು ಮಾತ ಇಂದೇನು ಗಮನಿಪೊಡು ಒಂದು ಪಂಡೆ. ಐನು ಜನ ಮಾತ್ರ ಬೇತನೇ ಒಂಜಾತು ಗೊಬ್ಬುಲೆ ಎಂದು ಧೃತರಾಷ್ಟ್ರೆ ಪಂಡೆ. ಜೋಕ್ಲೆಡ ಪಂಡುದಾನಗ ಅಕ್ಲೆಗೆ ಒಂತೆ ಸಮಾಧಾನ ಅಂಡು, ಕೌರವರಿಗೆ ಸಮಾಧಾನ ಅಂಡು. ರಡ್ಡನೆ ದಾನಿ ಮಾತ ಪಿರ ರಾಜಿಡು ಒಂಜಾಯರು. ಆಂಡ ಭೀಮಡ ಇತ್ತಿನ ಪಗೆ ಮೆಲ್ಲ ಮೆಲ್ಲ ಬುಳೆಪ್ಪಾವೊಂದೇ ಇತ್ತೆರು. ಒಂಜಿ ದಿನ
ಮದಪಂತೆ ಈ ಬುಗುಳು ಮೇಯಿ ಮದತಿ ಪೊರ್ದುಟು ಭೀಮನ ಛದಿಯೋ ಬಳ್ಳಟು ಕಟಪಾಡ್ದು ಮಲ್ಲೊಂಜಿ ತುದೆ ಗುಂಡಿಟ್ ಪಾಡ್ದಾನಗ ಆಯಗ್ ಉದೀತೀಣ್ ಅತಿ ರೋಷಂ ಬಲವುಳ್ಳ ಪಾಶೋ ಛೇದಿದು ಮಿತ್ತಾಯೇ ಛೇದಿತು ಮಿತ್ತಾಯೇ.
ಕೌರವೇ ಪಗೆ ಮದಪ್ಪಂದೆ ಭೀಮೆ ಮೈಮದತ್ತಿನ ಪೊರ್ತುಡು ಮೋಸಡು ಆಯನು ಎಡ್ಡೆ ಬಲವಾಯಿನ ಬಳ್ಳಿಡು ಕಟ್ಟು ಪಾಡ್ತು ತುದೆತ್ತ ಮಲ್ಲ ಒಂಜಿ ಗುಂಡಿಗು ಪಾಡ್ಯೇರು. ಭೀಮಗು ಭಯಂಕರ ಕೋಪವತ್ತುಂಡು. ಆಯೆ ಆ ಬಲ್ಲೆಲೆನು ಮಾತ ಕಡಿತ್ತೊಂದು ಮಿತ್ತು ಬತ್ತೆ. ಬತ್ತಿನಾಯೆ ಕೌರವೇರ್ನು ಮಾತ ದೇರ್ತದು ತಿರ್ತು ಪಾಡ್ದು ಬೂರ್ಪಾಯೆ. ನಾನೊರ ಕೌರವೇರು ಅಕಲಕಲೇ ಪಾತೆರೊಂದು ಭೀಮಗು ಮರಿಕ್ಲೆಡ ತುಚ್ಚಾಯರು. ಭೀಮಗು ದಾಲ ಆಯಿಚಿ ಸುಕೊಟ್ಟೇ ಇತ್ತೆ. ಬೊಕ್ಕ ಏಪೊಲದ ಲೆಕ್ಕನೆ ಅಕ್ಲೆನೊಟ್ಟಿಗು ಗೊಬ್ಬೊಂದಿತ್ತೆ. ಬೊಕ್ಕ ಒಂಜಿ ದಿನ ಅಕುಲು ಅಷ್ಟವಿಷಕ್ಲೇನು ಸೇರ್ಸಾದು ಎಡ್ಡೆ ಚೀಪೆದ ತಿನಸುಲೇನು ಅಡಿಗೆ ಮಲ್ತುದು. ಅಂಡ ಅಷ್ಟವಿಷ ಪಂಡ ಕಾಳಕೂಟ ಹಾಲಾಹಲೋ ಕಾರ್ಕೋಲೋ ದಾರದೋ ವತ್ಸನಾಭಿ ಸೌರಾಷ್ಟ್ರಿಕೋ ಶೌಕ್ಲಿಕೋ ಸುಪ್ರದೀಪಕೋ ಪನ್ಪಿ ವಿಷನು ಪೂರಾ ಸೇರ್ಸಾದು ಭೀಮನ ಮುದಲ್ನೇ ದೆಪ್ಪೊಡು ಒಂದು ಬಯಕದು ಪ್ರೀತಿಡು ಆಯಗು ಕೊರ್ಪಾನಗ ಭೀಮೆ ಅವೆನು ಮಾತ ತಿಂದೆ. ಪೊರ್ಲುಟು ಜೀರ್ಣಾಂಡ್ ನಿಕ್ಲು ಮಾತ ಸೇರ್ದು ಎಂಕ ಮಲ್ತಿನ ಅನ್ಯಾಯಗು ನಿಕ್ಲೇನು ಮಾತ ಹಾಕದು ಕೆರಂದೆ ಯಾನು ತಯ್ಯಾ ಎಂದು ಪಂಡೆ. ಅರುಣಾಬ್ಜರು ಜನಮೇಜೈಗು ವೈಶಂಪಾಯನ ಮುನಿನ ಬಾಯಿಡ್ದು ಪನ್ಪಾಪೆರು ನರಲೋಕದ ಜನಕ್ಲೆಗ್ ಮರ್ಲತ್ತೋ ಪೋಡಿಪ್ಪಾವನೇ ಮಾತ ದಾಯಗ್ ತ್ರಿಮೂರ್ತಿಲೆಗಾವಡು ದೇವರಕ್ಲೆಗಾವಡು ಆಯಸ್ ಮುತ್ತಂದಿನಕ್ಲೇನು ಕೆರಿಯರೆ ಸಾಧ್ಯ. ಭೀಷ್ಮೆ ಊರಿಡಿ ಶಾಸ್ತ್ರೋಲೆನ್ಲ ಅಸ್ತ್ರೋನ್ಲ ಒಟ್ಟಿಗೂ ಜೋಕ್ಲೆಗ್ ಕಲ್ಪಾಯರ ತೀರುನಂಚಿನ ವಿದಗ್ಧೇರನು ಮಹಾಪುರುಷೇರ್ನು ನಾಡಾ ಒಂದಿತ್ತೆರು. ಈ ಪ್ರಕಾರ ಇಂಚನೆ ಉಪ್ಪುನಗ ವರ ದ್ರೋಣಿರು ಬುಡೆದಿ ಮಗನ ಒಟ್ಟಿಗೆ ಕುರುಕುಲೊಗು ಅಂಡ ಕುರುದೇಶಗು ಪೊಗ್ಗೇರು. ವರ ಭರದ್ವಾಜೆ ಪನ್ಪಿ ಮುನೀಶ್ವರೇ ಕಾಡಿಟು ಒರ್ತಿ ದೇವ ಪೊಂಜೋ ಆಯ್ನ ಘೃತಾಚಿನ ತೂದು ಕಾಮಬಾದೆಟ್ ದಿಂಜ ಉದ್ವೇಗಗೊಂಡೇರು. ತನ್ನ ಇಂದ್ರಿಯನು ತಡೆಯೋಣಿಯರೆ ಆವಂದೆ ಐನು ಒಂಜಿ ಕಡ್ಡಿಯಗು ಬುಡಿಯೇರು. ಆರು ಐನು ಜೋಕೆಡ್ ರಕ್ಷಾತೊಂಡು ಬತ್ತೆರು. ಒಂತೆ ಕಾಲು ಆನಗ ಐಟೇ ಒಂಜಿ ಮಗೆ ಪುಟ್ಟಿಯೆ. ಕಡ್ಡಿಯಡು ಪುಟ್ಟಿ ನಡೆದವರ ಆ ಬಾಲೆಗು ದ್ರೋಣೆ ಎಂದು ಪುದರಾಂಡು. ಪ್ರಾಯ ಬನ್ನಗ ಆಯಗು ಉಪನಯನ ಮಲ್ತದು ಬಾಕಿದ್ದೆಲ್ಲ ಸ್ವತಃ ಆರೇ ಕಲ್ಪಾಯರು. ಬೊಕ್ಕ
ಶಾಸ್ತ್ರಂಗುಳು ನಿರ್ಣಯೋ ಆವಪನೆ ಶಸ್ತ್ರಾಸ್ತ್ರ ವಿದಗ್ಧೆ ಧಾತ್ರೀಜೆ ತ್ರಿಯಂಗೋ ಪಠೀಪಯೇರ್ ನಿಜನಂದನಕ್ ಆರು ಧಾತ್ರೀಂ ಶದರೋಪಮೇ ಭೂಮಿ ತುಳೈ ದ್ರೋಣೇಂದ ವಿಧಾನೋ ಧಾತ್ರೀಶರು ಚೂವಪ ಮಾನಿಪುಕೆರ್ ಭರದ್ವಾಜತನೂಜೆ ಭರದ್ವಾಜತನೂಜೆ.
ಶಾಸ್ತ್ರೋಡು ಶಸ್ತ್ರೋಡು ಆಯೆ ವಿದಗ್ಧೆ ಆಯೆ. ಅರಸುಲು ತೆರಿಯೊಡಾಯನ ಮೂಜಿ ಸಂಗತಿನೆಲ್ಲ ಭರದ್ವಾಜರು ಮಗಕ್ಕ ಕಲ್ಪಾಯರು. ಶಿವೇ ಸಮಾನವಾಯಿನ ಆಯೆ ಇಡೀ ಭೂಮಂಡಲೊಡೆ ದ್ರೋಣೇ ಪನ್ಪಿ ಪುದರ್ತು ಅರಸುಲು ಏರಾಂಡಲ ತೂಂಡ ಯಾವು ಆಯನು ಮಾನಿಪುನ ರೀತಿಡು ಬಳ ದ್ರೋಣರೊಟ್ಟಿಗೆ ದ್ರುಪದೆಲಾ ವಿದ್ಯೆ ಕಲ್ತೆ. ಅಕುಲು ಒಡಪುಟ್ಟುಲೆ ಲೆಕ್ಕೋ ಇತ್ತೆರು. ವಿದ್ಯೆ ಕಲ್ತದು ಪೋನಗ ಸ್ನೇಹಿತೆ ಆಯಿನ ದ್ರೋಣಟ ಎನನು ಏಪಲಾ ಮದಪ್ಪಡಾಂದು ಪಂಡೆ. ಆಯನ ರಾಜ್ಯಡು ರಾಜಪದವಿನ ಪಡೆದು ಅಂಚ ಇತ್ತೆ. ಮೂಲು ದ್ರೋಣಗ ಕೃಪನ ಮೆಗ್ದಿ ಕೃಪಿನ ಮದ್ಮೆ ಅಂಡು. ಶಿವಾಂಶಡು ಪುಟ್ಟಿನ ಮಗೆ ಅಶ್ವತ್ಥಾಮೆ. ಆಯಗ ಸರಿಯಾಯಿನ ವಿದ್ಯೆ ಬುದ್ಧಿನ ಕಲ್ಪಾದು ಸಾಂಕೊಂದಿತ್ತೆರು. ಭರದ್ವಾಜ ಮುನಿ ಸ್ವರ್ಗಸ್ಥರಾಯರು. ದಾರಿದ್ರ್ಯ ಬತ್ತದು ನುಪ್ಪುಗು ಗತಿ ಇಜ್ಜಾಂದೆ ಆನಗ ಕಾಡಿಟು ಪರಶುರಾಮೇರು ತಿಕ್ಕೇರು. ದ್ರೋಣರ ಬಡತನ ತೂದು ಉಂದಾ ದೆತ್ತನು ಪಂಡಿತು ಬಿರು ಪಗರಿನ ಕೈದೆತ್ತು ಕೊರ್ತು ಎಡ್ಡೆ ಆವಡು ಎಂದು ಆಶೀರ್ವಾದ ಮಲ್ತತು ಕಡಪುಡೀರು. ಆತು ಪೊರ್ತುಗು ರಾಜೇ ಆಯಿನ ದ್ರುಪದನ ನೆನಪಾಂಡು ಆಡೆಗ ಪೋಯರು. ಈ ಏರೋದಾನ್ನೋ ನಿನ್ನಂಚಿನ ಬಡವೇ ಎನ್ನ ಮಿತ್ರೇನಾಂದು ಪಂಡಿತು ಆಯೆ ಆ ದ್ರುಪದೆ ಅವಮಾನ ಮಲ್ತಿದ್ರು. ದ್ರೋಣಗು ಕೋಪ ಏರುಂಡು. ನಿನ್ನ ರಾಜ್ಯನು ಪೊಡಿರಟ್ಟಾಪೆ, ಎನ್ನ ಶಿಷ್ಯರಡ ನಿನ್ನನ್ನು ಪಿದಂಗೈ ಕಟ್ಟಾದು ಎನ್ನ ದತ್ತ ಕಾರ್ದು ಮುಟ್ಟದು ಎನ್ನ ಕೋಪನು ತೀರ್ತೋಣವೇ ಅಂಚ ಮನ್ಪಂದೆ ಇತ್ತುಂಡಾ ಒಂದು ಪಿರಿಮೀಸೆ ಕುಳತ್ತು ಇಂದು ಪಂಡು ಪ್ರತಿಜ್ಞೆ ಮಲ್ತದು ಪಿದಾಡಿತು ಕುರುದೇಶಗು ಪುಗ್ಗಿಯರು. ಮೂಲು ಹಸ್ತಿನಾವತಿದ ಪಿದಾಯಿ ಬಯಲಡು ಜೋಕುಲು ಪೂರಾ ಗೊಬ್ಬೊಂದಿತ್ತಿನನು ತೂದು ದ್ರೋಣಿರು ಆಡೆಗು ಬತ್ತೆರು. ಧರ್ಮರಾಯೆ ಇಂಚನೆ ಪಗರಿ ಬುಡ್ನಗ ಆಯನ ಬೆರಳ್ದ ಉಂಗಿಲೋ ಬಿರುತ್ತ ಬಿಲ್ಲುಗು ತಿಕ್ಕೊಂದು ಬಿರಲ್ದು ಒಯ್ದು ಪೋತು ರಟ್ಟದು ಗುವೆಲುಗು ಬೂರುಂಡು. ದ್ರೋಣರೆಗು ತೆರಿಂಡು. ಅಶ್ವತ್ಥಾಮನು ಲೆತ್ತದು ಅತ್ತು ಐನು ದೆಪ್ಪೊಡು ಪಂಡಿತ ಆಯಟ ಆದೇಶ ಕೊರ್ತು ಕಡಪುಡಿಯರು. ಅಶ್ವತ್ಥಾಮೆ ಒಂಜೈದ ಮಿತ್ತು ಒಂಜಿ ಬಾಣ ಬುಡ್ದು ಒಂಜೇ ನಿಮಿಷಡು ಉಂಗಿಲೋನು ಒಯ್ತು ದೆತ್ತೆ. ಜೋಕ್ಲೆಗ್ ಭಾರೀ ಖುಷಿಯಾಂಡು. ಬಲಿತ್ತದು ಪೋದು ಅಜ್ಜಟ ಪಂಡೇರು. ಭೀಷ್ಮೇರು ಕೃಪಾಚಾರ್ಯನು ಲೆತ್ತದು ಪೋಲೆ ಉಗೆಲುತ ಉಲಾಯ್ಡ್ದು ಉಂಗಿಲೋನು ದೆತ್ತು ಕೊರ್ತಿನ ಬ್ರಾಹ್ಮಣೋತ್ತಮನ ಅಮ್ಮೇರು ವಾತ್ಸಲ್ಯ ಭಾವ ಇತ್ತಿನಾರು. ಅರೆಯನ್ನು ನಾಡ್ದು ಲೆತ್ತೊಂದು ಬಲ್ಲೆ ನಮ್ಮ ಜೋಕ್ಲೆಗ್ ಆರು ಮೂಲೇ ಉಂತದು ವಿದ್ಯೆ ಕಲ್ಪಾವೆರೆಂದು ಸೂಚನೆ ಕೊರಿಯರು.
ಉಳೆ ಪೋಟು ನದೀಸುತೆ ದ್ರೋಣೆರೆ ನಿನ್ ಸಂಭಾವಿತು ಪಾಠಾವಳಿ ಭೂಷಣ ಲೇಪನವಾದಿ ಕುಳೆ ಕೊಳೆಸ್ಪುಗ ಆರೆ ಮನಸ್ಸು ತಿಳಿಯೋಷ್ಟುಂಬುಳು ಇಪ್ಪಲೆ ಎಂದು ಧನೋ ಗ್ರಹೋ ಗೋಧನೋ ಎಡ್ಡ ಬಳೆಸುಪ ಸುಪಾತ್ರೋ ಕ್ಷೇತ್ರೋ ಮಿನಾ ನೃಪೆ ಕಲ್ಪಿತೆ ರಾಣಿ ಕ್ಷೇತ್ರೋ ಮಿನಾ ನೃಪೆ ಕಲ್ಪಿತೆ ರಾಣಿ.
ಭೀಷ್ಮೇರು ದ್ರೋಣರನ್ನು ಲೆಪ್ಪಾದು ಮಾನದಿಗೆ ಮಲ್ತದು ದಿಂಜ ರೇಷ್ಮೆ ವಸ್ತ್ರಲು ಪದ್ದೆಯಿ ಸುಗಂಧ ದ್ರವ್ಯನು ಮಾತ ಕೊರ್ದು ಆರೆ ಮನಸ್ಸಿಗೆ ಸಂತೋಷ ಮಲ್ತೆರು. ಈರು ಮೂಲೇ ಉಪ್ಪುಲೆ ಎಂದು ಕೆಂದು ಕೆಂಡುಂಡೆರು. ಸಂಪತ್ತು ಇಲ್ಲು ಪೆತ್ತ ಕೈಕಂಜಿ ಎಡೆಡ್ಡೆ ಪಾತ್ರೆಲು ಕಂಡೊಲೆನು ಮಾತ ಕೊರ್ಪಾಯರು. ದೇವೆರೆ ಚಿಂತನೆಯನ್ನು ತೆರಿಯರೆ ಏರೆಗಲಾ ಸಾಧ್ಯ. ಯೋಗಲ ಯೋಗ್ಯತೆಲ ದ್ರೋಣರೆಗ್ ಸೇರ್ದು ಬತ್ತುಂಡು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ tulu mahabharata ಕಾವ್ಯದ ವಾಚನ ವ್ಯಾಖ್ಯಾನ ಕೇಂಡರು. ವಾಚನ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನ ಮಧೂರು ಮೋಹನ ಕಲ್ಲೂರಾಯ. ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಅಳಿಯೇನು ಆ ಕುಳೆ ಪಾದ ನಳಿನೊಂತು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿವೀಪುಪ್ಪೆ. ಅಳಿಯೇನು ಆ ಕುಳೆ ಪಾದ ನಳಿನೊಂತು ಆ ಮಧುವುನ್ಕೀಲೆಟ್ ಭಾರತ ಕಾವ್ಯ ರಚೀಪುಪ್ಪೆ.